ನನ್ನ ಮೇಲೆ ಆರೋಪ ಮಾಡುವವರ ವಿರುದ್ಧ ಮಾನನಷ್ಟ ಕೇಸ್ ದಾಖಲಿಸುವುದಾಗಿ ಭದ್ರೀನಾಥ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಇನ್ನು ಶುಕ್ರವಾರ ಮಧ್ಯಾಹ್ನ 12 ಗಂಟೆಗೆ ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿಯ ಮಾರ್ಗದರ್ಶಕರಾದ ಭದ್ರೀನಾಥ್ ಅವರು ತಮ್ಮ ಮೇಲಿನ ಹಣದ ವ್ಯವಹಾರದ ಕುರಿತು ಸ್ಪಷ್ಟನೆ ನೀಡಿ ಮಾತನಾಡಿದ್ದು, ನನ್ನ ಮೇಲೆ ವೈಯಕ್ತಿಕವಾಗಿ ಸೈಟ್ ಬಾಬು ಹಾಗೂ ಕೆಲ ಮಿತ್ರರು ಆರೋಪ ಮಾಡಿದ್ದಾರೆ. ಹಣದ ವಿಚಾರದ ಬಗ್ಗೆ ಆಡಿಯೋ ಬಿಡುಗಡೆ ಮಾಡಿದ್ದಾರೆ. ಇನ್ನು ಮುಸ್ಲಿಂ ಸಂಘಟನೆ ಜೊತೆ ಸೇರಿ ಸಂಘ ಪರಿವಾರದ ಕೆಲವರ ಮೇಲೆ 3 ಕೋಟಿ ಡೀಲ್ ಕೊಟ್ಟಿದ್ದಾಗಿ ಆರೋಪ ಮಾಡಿದ್ದು, ನನ್ನ ಜೊತೆ ಮಾತನಾಡಿದ್ದು ಮುಸ್ಲಿಂ ಸಂಘಟನೆಯವರು ಯಾರೂ ಅಲ್ಲ. ಯರ್ರಿಸ್ವಾಮಿ ಅವರ ಜೊತೆ ನಾನು ಮಾತನಾಡಿದ್ದು ನಮ್ಮ ಕುಟುಂಬದ ವ್ಯವಹಾರದ ಬಗ್ಗೆ ಮಾತನಾಡಿದ್ದೇನೆ. ನಮ್ಮ ಕುಟುಂಬದ 3 ಕೋಟಿ ವ್ಯವಹಾರದ ಬಗ್ಗೆ ಮಾತನಾಡಿದ್ದು ಡೀಲ್ ಎಂಬ ಪದ ಬಳಸಿದ್ದೇನೆ. ಇನ್ನು 3 ಕೋಟಿ ಸುಪಾರಿ ಕೊಡುವಂತವರು ಚಿತ್ರದುರ್ಗದಲ್ಲಿ ಯಾರೂ ಇಲ್ಲ. ನನ್ನ ಖಾಸಗಿ ವ್ಯವಹಾರಗಳನ್ನು ಹಿಂದೂ ಮಹಾಗಣಪತಿ ಜೊತೆ ತಳಕು ಹಾಕುವ ಕೆಲಸ ಸೈಟ್ ಬಾಬು ಮಾಡುತ್ತಿದ್ದಾರೆ. ಇನ್ನು ನನ್ನ ಆಡಿಯೋ ತಿರುಚಿ ಪೊಲೀಸ್ ಇಲಾಖೆಗೆ ಕೊಟ್ಟಿದ್ದು ನನ್ನನ್ನು ಹಿಂದೂ ಮಹಾಗಣಪತಿಗೆ ಕಡೆ ಬರಬಾರದು ಎಂದು ಹೇಳುತ್ತಿದ್ದು, ಈ ಸಮಿತಿ ಮಾಡುವುದು ಸಂಘಟನೆಯಾಗಿದೆ, ಅದರಲ್ಲಿ ನಾನು ಇದ್ದೇನೆ. ಇನ್ನು ಇದನ್ನು ತಳಕು ಹಾಕಿ ಮಾತನಾಡಿ ನನ್ನ ಮೇಲೆ ಆರೋಪ ಮಾಡುತ್ತಿದ್ದು, ನಾನು ಅವರ ಮೇಲೆ ವೈಯಕ್ತಿಕ ನಿಂದನೆಗೆ ಮಾನನಷ್ಟ ಮೊಕದ್ದಮೆ ಕೇಸ್ ದಾಖಲು ಮಾಡಲು ನಿರ್ಧಾರ ಮಾಡಿದ್ದಾಗಿ ಭದ್ರೀನಾಥ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ.
ವ್ಯವಹಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅವ್ರು ಸುಮಾರು 3 ಕೋಟಿ ರೂಪಾಯಿಯಷ್ಟು ಹಣವನ್ನು ವ್ಯವಹಾರದಲ್ಲಿ 50 ವರ್ಷಗಳಿಂದ ನಮ್ಮ ಅಣ್ಣನ ಜೊತೆ ಸ್ನೇಹದ ಜೊತೆ ವ್ಯವಹಾರನೂ ಇತ್ತು ಅವರದ್ದು. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಣ ಅವರೇನು ನಮ್ಮಣ್ಣ ಸಾಲ ಕೊಡಿಸಿದ್ರು, ಮತ್ತು ಅವ್ರ ಜೊತೆ ವ್ಯವಹಾರ ಮಾಡೋಕ್ಕೆ ಅವ್ರ ವ್ಯವಹಾರಕ್ಕಂತೇಳಿ ಇಸ್ಕೊಂಡಿರೋ ದುಡ್ಡಿಗೆ ಸಂಬಂಧಪಟ್ಟಂಗೆ ಅದನ್ನು ಹಿಂತಿರುಗಿ ಕೊಡದೇ ಇದ್ದಾಗ ಅವರಿಗೆ ಹಣ ಕೇಳಿದಾಗ ಈ ಯರ್ರಿಸ್ವಾಮಿ ಅನ್ನೊಬ್ಬ ವ್ಯಕ್ತಿ ಅದಕ್ಕೆ ಅಡ್ಡಪಡಿಸುವಂಥ ಕೆಲಸ ಮಾಡಿದ್ರು. ಅದನ್ನು ನಾನು ಯರ್ರಿಸ್ವಾಮಿಗೆ ಪರಿಚಯದ ಕಾರಣಕ್ಕೆ, ಅಲ್ಲಪ್ಪ ನೀನು ಅಲ್ಲೋಗಿ ಯಾಕೆ ತೊಂದರೆ ಮಾಡ್ತಾ ಇದೀಯಾ ನಮ್ಮ ಅಣ್ಣನಿಗೆ, ಅದು ಪೊಲೀಸ್ ಸ್ಟೇಷನಲ್ಲೂ ನಡೀತದೆ ವಿಚಾರ, ಅದು ನಮಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರನೇ. ಸುಮಾರು 3 ಕೋಟಿ ರೂಪಾಯಿಯಷ್ಟು ಹಣ ಆ ಕೇಸ್ ನೀನೇ ಹ್ಯಾಂಡಲ್ ಮಾಡಬೇಕಿದ್ರೆ ಅಲ್ಲಿ ಡೀಲ್ ಅನ್ನೋ ಒಂದು ಶಬ್ದ ಉಪಯೋಗಿಸಿದ್ದೀನಿ ನಾನು. ನಿನಗೆ ಹೇಳ್ತೀನಿ, ನೀನೇ ವಸೂಲಿ ಮಾಡಿಕೊಡು, ನಿನಗೆ ಡೀಲ್ ಕೊಡ್ತೀನಿ. ಡೀಲ್ ಅಂದರೆ ಏನು? ಒಪ್ಪಂದ. ಸಾಕಷ್ಟು ಮಾಧ್ಯಮಗಳಲ್ಲಿ ಏನೋ ಸುಪಾರಿ ಅದು ಇದು ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸುಪಾರಿ 3 ಕೋಟಿ ರೂಪಾಯಿ ಸುಪಾರಿ ಕೊಡೋ ಅಂತ ಚಿತ್ರದುರ್ಗದಲ್ಲಿ ಯಾರಿದ್ದಾರೆ ಅಂತ ನನಗಂತ ಅರ್ಥ ಆಗಿಲ್ಲ. ವ್ಯವಹಾರಕ್ಕೆ ಸಂಬಂಧಪಟ್ಟಿರೋದನ್ನ ವಿಶ್ವ ಹಿಂದೂ ಮಹಾಗಣಪತಿಯ ಜೊತೆ ತಳಕಾಕುವಂಥ ಕೆಟ್ಟ ಕೆಲಸವನ್ನ ಸೈಟ್ ಬಾಬು ಮಾಡ್ತಾ ಇದ್ದಾನೆ. ಇದ್ರ ಜೊತೆಯಲ್ಲಿ ಯಾವುದೇ ಸಂಬಂಧ ಇಲ್ಲದೆ ಇರತಕ್ಕಂಥ ವಿಚಾರನ ಆಡಿಯೋ ಅಂತೇಳಿ ಅದಕ್ಕೆ ಎಷ್ಟು ಬೇಕೋ ಅಷ್ಟೊಂದು ಕಟ್ ಅಂಡ್ ಪೇಸ್ಟ್ ಮಾಡಿ ಅದನ್ನು ನಿನ್ನೆ DYSP ಆಫೀಸಿಗೆ ಕೊಟ್ಟು ಹಿಂದೂ ಮಹಾಗಣಪತಿಯಲ್ಲಿ ಇವ್ರು ಇರಬಾರ್ದು, ಹಂಗೆ ಹಿಂಗೆ ಅಂತ ಆರೋಪ ಮಾಡಿದರು. ಹಿಂದೂ ಮಹಾಗಣಪತಿ ಸಮಿತಿ ಬದ್ರಿನಾಥ್ ಮಾಡುವಂಥದ್ದಲ್ಲ. ಹಿಂದೂ ಮಹಾಗಣಪತಿ ಸಮಿತಿ ನನ್ನನ್ನು ಸೇರಿಸ್ಕೊಂಡು ಮಾಡೋದು ಸಂಘಟನೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ. ಇದು ಇವತ್ತು ನಿನ್ನೆದೇನಲ್ಲ, ಪ್ರತಿ ವರ್ಷವೂ ಹಿಂದೂ ಮಹಾಗಣಪತಿ ನಡೆಯೋದು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ನೇತೃತ್ವದಲ್ಲಿ ಅವ್ರು ಮಾಡೋ ಸಮಿತಿಯಲ್ಲಿ ನಾನು ಇದ್ದೀನಿ ಅಷ್ಟೇ. ಒಬ್ಬೊಬ್ರಿಗೆ ಒಂದೊಂದು ಜವಾಬ್ದಾರಿ ಇರುತ್ತೆ, ಒಬ್ರಿಗೆ ಮಾರ್ಗದರ್ಶಕರು ಅಂತ ಇರುತ್ತೆ, ಒಬ್ರಿಗೆ ಅಧ್ಯಕ್ಷರು ಅಂತ ಇರುತ್ತೆ, ಒಬ್ರು ಸಮಿತಿ ಸದಸ್ಯರು ಅಂತ ಇರ್ತಾರೆ. ಇದನ್ನ ಅದಕ್ಕೆ ತಳಕು ಹಾಕೋದ್ರಲ್ಲಿ ಅರ್ಥನೇ ಇಲ್ಲ. ಈ ವಿಚಾರವಾಗಿ ಡೀಲು ಇನ್ನೊಂದು ಮತ್ತೊಂದು ಮುಸ್ಲಿಂ ಸಂಘಟನೆಗಳು ಯಾರು ಅಂತ ಮಾಧ್ಯಮದವ್ರು ಕೇಳಿದ್ರೆ ಅದು ಯಾವ್ದಂತ ನನಗೂ ಗೊತ್ತಿಲ್ಲ, ಇನ್ನು ಕೇಳಬೇಕು ಅಂತ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ ಮನುಷ್ಯನಿಗೇನೆ ಅಲ್ಲಿ ಏನಿದೆ ಅನ್ನೋದೇ ಗೊತ್ತಿಲ್ಲ. ಕನ್ನಡದಲ್ಲೇ ಮಾತಾಡಿದ್ದೀನಿ ನಾನೇನು, ಹಿಂದಿಯಲ್ಲಿ ಮಾತಾಡಿಲ್ಲ, ತೆಲುಗಲ್ಲಿ ಮಾತಾಡಿಲ್ಲ. ಅದ್ರ ಬಗ್ಗೆನೇ ವಿಚಾರ ಗೊತ್ತಿಲ್ಲದಲ್ಲಿ ಒಬ್ಬರ ಇದಕ್ಕೆ ಅದಕ್ಕೆ ಜೋಡ್ಸೋಂಥ ಒಂದು ಕೆಟ್ಟ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಇದು ಮಾಹಿತಿ ತಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೋಸ್ಕರನೇ ನಾನು ಇವತ್ತು ಅವ್ರ ಮೇಲೆ ನಾನು ಡೆಫಮೇಷನ್ ಕೇಸನ್ನು ಹಾಕಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೀನಿ. ವೈಯಕ್ತಿಕ ನಿಂದನೆಗೆ ಕಾನೂನಿನ ಸಲಹೆಗೋಸ್ಕರ ಕೆ ವಿಶ್ವನಾಥ್ ಅವರು ನನ್ನ ಜೊತೆ ಇದ್ದಾರೆ, ಅದೇ ಉಮೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಇದರ ಸತ್ಯಾಸತ್ಯತೆ ಎಲ್ಲ ಅವ್ರಿಗೂ ಗೊತ್ತಿದೆ. ಆ ದೃಷ್ಟಿಯಿಂದನೇ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು.